ಕೇಳುಗ ಮಿತ್ರರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ನೀವೀಗ Naa ninna dhyanadoliralu ಕಾದಂಬರಿಯ 5ನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕತೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಈಗ ಕತೆ ಪ್ರಾರಂಭ ಮಾಡೋಣ ಅಲ್ಲ? ಗೀತಾಳಿಗೆ ಸಂಧ್ಯಾ ಚಂದ್ರಿಕಾರೊಂದಿಗೆ ಬೆರೆಯೋದು ಸ್ವಲ್ಪವೂ ಇಷ್ಟವಿರಲಿಲ್ಲ. ಹೇಗಾದರೂ ಸರಿ ಸಂಧ್ಯಾಳನ್ನು ಅವರಿಂದ ದೂರ ಇಡಬೇಕು ಅಂತ ಯೋಚಿಸಿದ್ಲು. ಹೇಗಾದರೂ ಮಾಡಿ ಇದಕ್ಕೆ ತನ್ನ ತಾಯಿ ಪ್ರೇಮಾಳ ಸಹಕಾರ ಪಡೆಯಬೇಕು ಅಂತ ಯೋಚನೆ ಮಾಡಿ ತನ್ನ ತಾಯಿಗೆ ಕರೆ ಮಾಡಿ ಮಾತಾಡಿದ್ಲು. ಗೀತಾಳ ತಾಯಿ ಪ್ರೇಮ ಸುವರ್ಣನ ಚಿಕ್ಕಮ್ಮ. ಅಮ್ಮ, ಸಂಧ್ಯಾ ಆ ಚಂದ್ರಿಕಾನ್ ಜೊತೆ ಅವರ ತಮ್ಮನ ಮನೆಗೆ ಹೋಗ್ತಾ ಇದ್ದಾಳಮ್ಮ ಎಂದಳು. ಹೋಗ್ಲಿ ಬಿಡೆ, ನಿನಗೇನು ತೊಂದರೆ ಎಂದರು ಪ್ರೇಮ. ಮೊದಲೆಲ್ಲ ನೀನೇ ಹೇಳ್ತಾ ಇದ್ದೆ ಆ ಚಂದ್ರಿಕಾನ ಜೊತೆ ಬಿಡಬೇಡ ಸಂಧ್ಯಾನ್ನ ಅಂತ. ನಾನು ಅವಾಗ ಹೇಳ್ತಾ ಇದ್ದಿದ್ದು ಸಂಧ್ಯಾ ನಿನ್ನನ್ನು ಹೊಂದ್ಕೊಳ್ಳಿ ಅಂತ, ನೀನು ಅವಳಿಗೆ ತಾಯಿಯಾಗಲಿ ಅಂತ. ಆದರೆ ನೀನು ಅವಳಿಗೆ ಮಲ್ತಾಯಿನೇ ಆಗ್ಬಿಟ್ಟಿದೀಯ. ಸುವರ್ಣನ ಜಾಗದಲ್ಲಿದ್ದು ನೀನು ಅವಳನ್ನು ನೋಡ್ಕೋಬೇಕಾಗಿತ್ತು ಎಂದು ಭಾರವಾದ ಹೃದಯದಿಂದ ನುಡಿದರು. ಚಿಕ್ಕಂದಿನಿಂದಲೂ ಎಲ್ಲರೂ ಗೀತಾಳನ್ನು ಅವಳ ದೊಡ್ಡಮ್ಮನ ಮಗಳಾದ ಸುವರ್ಣನ ಜೊತೆ ಹೋಲಿಸಿ ಮಾತನಾಡುತ್ತಿದ್ದರಿಂದ ಗೀತಾ ಸುವರ್ಣಳನ್ನು ಮನಸ್ಸಿನಲ್ಲೇ ದ್ವೇಷಿಸುತ್ತಿದ್ದಳು. ರೂಪ, ಗುಣ, ಜಾಣತನ ಎಲ್ಲದರಲ್ಲೂ ಸುವರ್ಣ ಗೀತಾಳಿಗಿಂತ ಒಂದು ಕೈ ಮೇಲೆ ಇದ್ದದ್ದು ಗೀತಾಳ ದ್ವೇಷಕ್ಕೆ ಇನ್ನೂ ಜೀವ ತುಂಬಿತ್ತು. ಗೀತಾಳ ರೂಪ ಹಾಗೂ ಮೂಲ ನಕ್ಷತ್ರದ ಕಾರಣದಿಂದ ಅವಳಿಗೆ ಕಂಕಣ ಭಾಗ್ಯ ಸಹ ಕೂಡಿ ಬಂದಿರಲಿಲ್ಲ. ಸುವರ್ಣ ಎರಡನೇ ಹೆರಿಗೆಯಲ್ಲಿ ತೀರಿಕೊಂಡಾಗ ಸಂಧ್ಯಾಳಿಗೆ ಮಲತಾಯಿ ತರಲು ಚಿದಂಬರ ಒಪ್ಪಿರಲಿಲ್ಲ. ಕೊನೆಗೆ ಎಲ್ಲರ ಒತ್ತಾಯದಿಂದಲೋ ಅಥವಾ ಮನೆಗೊಂದು ಹೆಣ್ಣು ದಿಕ್ಕಿರಬೇಕು ಎಂಬ ಕಾರಣಕ್ಕೋ ಸುವರ್ಣಳ ಚಿಕ್ಕಮ್ಮನ ಮಗಳು ಗೀತಾಳನ್ನೇ ಮದುವೆಯಾದರು. ಅಷ್ಟು ಹೊತ್ತಿಗಾಗಲೇ ಸಂಧ್ಯಾ ಚಂದ್ರಿಕಾ ಅವರನ್ನೇ ಅವಳ ಸ್ವಂತ ತಾಯಿ ಎನ್ನುವಷ್ಟರ ಮಟ್ಟಿಗೆ ಹಚ್ಚಿಕೊಂಡಿದ್ಲು. ಅದನ್ನು ಕಂಡ ಪ್ರೇಮಾರವರು ಗೀತಾಳಿಗೆ ಸಂಧ್ಯಾಳನ್ನು ಸ್ವಲ್ಪ ದಿನದ ಮಟ್ಟಿಗೆ ಚಂದ್ರಿಕಾಳಿಂದ ದೂರ ಇಡುವಂತೆ ಸಲಹೆ ಕೊಟ್ಟಿದ್ದರು. ಜೊತೆಗೆ ಸಂಧ್ಯಾಳ ಪಾಲಿಗೆ ಅವಳೇ ತಾಯಿಯಾಗುವಂತೆಯೂ ಹೇಳಿದ್ದರು. ತನಗೆ ಬೇಕಾದ ಸಲಹೆ ಮಾತ್ರ ಪಾಲಿಸಿದ ಗೀತಾ ಸಂಧ್ಯಾಳ ಪಾಲಿನ ತಾಯಿ ಮಾತ್ರ ಆಗಲಿಲ್ಲ. ರೂಪದಲ್ಲಿ ನಡವಳಿಕೆಯಲ್ಲಿ ತಾಯಿಯ ಪ್ರತಿರೂಪವಾಗಿದ್ದ ಸಂಧ್ಯಾ ಗೀತಾಳಿಗೆ ಸವತಿ ಮಗಳಾಗೇ ಉಳಿದಳು. ಮೊದಲು ಸುವರ್ಣಾಳನ್ನು ತನ್ನ ಪ್ರತಿಸ್ಪರ್ಧಿಯಾಗಿ ನೋಡುತ್ತಿದ್ದ ಗೀತಾ ಈಗ ಸಂಧ್ಯಾಳನ್ನು ತನ್ನ ಎದುರಾಳಿಯಾಗಿ ಕಾಣುತ್ತಿದ್ದಳು.
ಸಂಜೆ ಚಿದಂಬರಣ್ಣ ಮನೆಗೆ ಬರುವ ಹೊತ್ತಿನಲ್ಲಿ ಮುಖ ದುಮ್ಮಿಸಿಕೊಂಡು ಕುಳಿತಿದ್ದಳು ಗೀತಾ. ಮನೆಗೆ ಬರುವಾಗಲೇ ಗೀತಾಳ ಕೋಪ ತಣಿಸಲು ಉಪಾಯ ಮಾಡಿಕೊಂಡೇ ಬಂದಿದ್ದರು. ಅವಳಿಗಿಷ್ಟವಾದ ತಿಂಡಿ ಕಟ್ಟಿಸಿಕೊಂಡು ಮಲ್ಲಿಗೆ ಹೂ ಕೂಡ ತಂದಿದ್ದರು. ಗೀತಾ ಕೂಡ ಅವರ ಇದೇ ನಡೆಯನ್ನು ಎದುರು ನೋಡಿದ್ದಳು. ನನಗೆ ಗೊತ್ತಿತ್ತು ರೀ ಇವತ್ತು ತಿಂಡಿ ತರ್ತೀರಾ ಅಂತ, ಅದಕ್ಕೆ ನಾನು ಅಡುಗೆನೇ ಮಾಡಲಿಲ್ಲ ಎಂದಳು. ಚಿದಂಬರ ನಗುತ್ತಾ, ಮಹಾರಾಣಿಯವರು ಕೋಪಗೃಹಕ್ಕೆ ಹೋಗಬಾರ್ದು ಅಲ್ವಾ, ಅದಕ್ಕೆ ಈ ತಿಂಡಿ ಎಂದನು ನಗುತ್ತಾ. ಈ ಸಾರಿ ಬರೀ ತಿಂಡಿ ಸಾಕಾಗಲ್ಲ, ನೀವು 2 ದಿನ ರಜಾ ಹಾಕಿ, ನಾವು ಹೊರಗಡೆ ಎಲ್ಲಾದರೂ ಸುತ್ತಾಡಿಕೊಂಡು ಬರೋಣ. ನನಗೂ ಮನೇಲಿದ್ದು ಇದ್ದು ಬೇಜಾರಾಗಿ ಹೋಗಿದೆ ಎಂದಳು ಗೀತಾ. ಗೀತಾಳ ಮಾತನ್ನು ಕೇಳಿದ ಚಿದಂಬರ, ರಜಾ ಹಾಕೋದು ಕಷ್ಟ ಆಗತ್ತೆ ಗೀತಾ ಎಂದು ರಾಗ ಎಳೆದರು. ತಕ್ಷಣವೇ ಗೀತಾಳ ಕಣ್ಣಲ್ಲಿ ತುಂಗಭದ್ರ ಹರಿಯಲು ಶುರು ಮಾಡಿದರು. ಹೌದು ಬಿಡಿ, ನಾನು ಏನು ಕೇಳಿದ್ರೂ ಏನಾದರೂ ಒಂದು ನೆಪ ರೆಡಿ ಇರುತ್ತೆ. ನಾನು ಈ ಮನೆಯನ್ನು ಜೈಲಲ್ಲೇ ಇರ್ತೀನಿ, ನಿಮ್ಮ ಮಗಳು ಮಾತ್ರ ಊರೆಲ್ಲ ಮರ್ದಾಡ್ಕೊಂಡು ಬರಲಿ ಎಂದು ಹೇಳಿ ಎದ್ದು ಹೋದಳು. ಚಿದಂಬರ ಅವರಿಗೂ ಗೀತಾಳನ್ನು ಸಮಾಧಾನಿಸುವ ಮನಸ್ಸಿರಲಿಲ್ಲ. ಸುಮ್ಮನೆ ಮನೆಯಿಂದ ಹೊರಗೆ ಬಂದು ನಿಂತರು. ತಿಂಗಳಿಗೆ 2 ಬಾರಿಯಾದರೂ ಸಿನಿಮಾಕ್ಕೆ, ಒಂದು ಬಾರಿಯಾದರೂ ತವರಿಗೆ ಓಡುವ ಹೆಂಡತಿ ತನ್ನದೇ ಮನೆಯನ್ನು ಜೈಲು ಎಂದಿದ್ದು ಅವರಿಗೆ ತುಂಬ ನೋವನ್ನುಂಟು ಮಾಡಿತ್ತು. ಸ್ವಲ್ಪ ಹೊತ್ತು ಸುಮ್ಮನೆ ಕುಳಿತಿದ್ದ ಚಿದಂಬರ ಮಗಳ ಬಗ್ಗೆ ಯೋಚಿಸಿ ಮೆತ್ತಗಾದರು. ಈಗ ಗೀತಾಳನ್ನು ಸಮಾಧಾನ ಮಾಡದೇ ಇದ್ದರೆ ಅದರ ಪರಿಣಾಮ ಸಂಧ್ಯಾಳ ಮೇಲಾಗುತ್ತದೆ ಎನಿಸಿ ಒಳಗೆ ಬಂದರು. ತಂದಿಟ್ಟ ತಿಂಡಿ ಅಲ್ಲಿಯೇ ಅನಾಥವಾಗಿ ಬಿದ್ದಿದ್ದನ್ನು ಕಂಡು ಬೇಸರವಾದರೂ ಅದನ್ನು ತೋರಿಸಿಕೊಳ್ಳುವ ಸಮಯವಿದಲ್ಲವೆಂದು ರೂಮಿಗೆ ಬಂದರು. ಮಂಚದ ಮೇಲೆ ಬೋರಲಾಗಿ ಮಲಗಿ ಅಳುತ್ತಿದ್ದ ಗೀತಾಳನ್ನು ಸಮಾಧಾನಿಸಲು ಮುಂದಾದರು. ಗೀತು, ಯಾಕಿಷ್ಟು ಅಳ್ತೀಯಾ? ನೀನತ್ರೆ ನಂಗೂ ನೋವಾಗುತ್ತೆ. ನೋಡು, ನಿಂಗಿಷ್ಟ ಅಂತ ತಂದಿರೋ ತಿಂಡಿಯೆಲ್ಲ ತಣ್ಣಗಾಗಿ ಹೋಗಿದೆ. ಬಿಸಿ ಮಾಡಿಕೊಡ್ತೀನಿ, ತಿನ್ಬಾ. ಈಗೇನು ನಾನು ರಜಾ ಹಾಕ್ಬೇಕು ತಾನೆ? 3 ದಿನ ರಜಾ ಹಾಕ್ತೀನಿ, ಎಲ್ಲಿಗೆ ಹೋಗೋಣ ಅಂತ ಹೇಳು ಎಂದು ರಮಿಸಿದರು. ತನ್ನ ಮನದಾಸೆ ನಡೆಯುವುದೆಂದು ತಿಳಿದ ಗೀತಾ ನಿಧಾನವಾಗಿ ಎದ್ದು ಬಂದು ತಿಂಡಿ ತಿನ್ನುತ್ತಾ ಕುಳಿತಳು. ಲೋ ಶ್ಯಾಮ, ಅಲ್ಲಿ ನೋಡೋ ನಿನ್ನ ರಾಧೆ. ಗೆಳತಿಯರ ಜೊತೆ ಪಾನಿಪುರಿ ತಿನ್ನುತ್ತಾ ನಿಂತಿದ್ದ ಸಂಧ್ಯಾಳನ್ನು ತೋರಿಸಿದ ಮುರುಳಿ. ಆಹಾ, ಇವತ್ತು ನನ್ನ ಜನ್ಮ ಸಾರ್ಥಕ ಆಯ್ತು ಕಣೋ. ಬೆಳಿಗ್ಗೆಯಿಂದ 2ನೇ ಸಾರಿ ನನ್ನ ರಾಧೆ ದರ್ಶನ ಆಗ್ತಾ ಇದೆ. ನೋಡೋ ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದಾಳೆ ಎಂದು ಸಂಧ್ಯಾಳನ್ನು ನೋಡುತ್ತಲೇ ಕಳೆದು ಹೋದ ಶ್ಯಾಮ. ತಿಳಿ ಹಸಿರು ಬಣ್ಣದ ಲಾಂಗ್ ಸ್ಕರ್ಟ್, ವೈಟ್ ಟಾಪ್ ಧರಿಸಿದ್ದ ಸಂಧ್ಯಾ ಅವನ ಕಣ್ಣಿಗೆ ವನದೇವಿಯಂತೆ ಕಾಣುತ್ತಿದ್ದಳು. ಶ್ಯಾಮಸುಂದರ, ನೀನು ನಿನ್ನ ರಾಧೆ ದರ್ಶನ ಮಾಡ್ತಾ ಇಲ್ಲೇ ಇರು, ನಾನು ಕ್ಲಾಸಿಗೆ ಹೋಗ್ತೀನಿ ಎಂದು ಹೊರಟ ಮುರಳಿ. ಶ್ಯಾಮ ಕೊಳಲು ನುಡಿಸುವುದನ್ನು ಕಲಿಯಲು ಹೋದರೆ ಮುರಳಿ ಮೃದಂಗ ಕಲಿಯುತ್ತಿದ್ದ. ಇಬ್ಬರೂ ಒಂದೇ ತರಬೇತಿ ಕೇಂದ್ರಕ್ಕೆ ಹೋಗುತ್ತಿದ್ದರು. ಏ ಬಂದೆ ಇರೋ ಎಂದು ಮನಸ್ಸಿಲ್ಲದ ಮನಸ್ಸಿನಿಂದ ಮುರಳಿಯ ಹಿಂದೆ ಹೊರಟ ಶ್ಯಾಮ.
ನನ್ನ ರಾಧೆ ಮನೆ ಎಲ್ಲಿರ್ಬೋದು? ಅವಳ ನಿಜವಾದ ಹೆಸರೇನಿರ್ಬೋದು? ಒಳ್ಳೆ ತೊಳೆದಿಟ್ಟ ಮಲ್ಲಿಗೆ ಹಾಗಿದ್ದಾಳೆ. ಅವಳ ಧ್ವನಿ ಎಷ್ಟು ಕೋಮಲ, ನೋಡೋಕಂತೂ ಎಷ್ಟು ಚೆನ್ನಾಗಿದ್ದಾಳೆ. ಹೀಗೆ ಸಾಗುತ್ತಿತ್ತು ಶ್ಯಾಮನ ಆಲೋಚನೆ. ಶ್ಯಾಮಸುಂದರನ ತಂದೆ ರಘುನಂದನ್ ಆ ಊರಿನ ಪ್ರಸಿದ್ಧ ಲಾಯರ್. ತಾಯಿ ವೈದೇಹಿ ಶಿಕ್ಷಕಿ, ಜೊತೆಗೆ ಸಂಗೀತ ವಿದೂಷಿ. ಅವನಿಗೊಬ್ಬಳು ತುಂಟ ತಂಗಿ ಕೂಡ ಇದ್ದು ಅವಳು ಚಿತ್ರಾಳ ತರಗತಿಯಲ್ಲೇ ಓದುತ್ತಿದ್ದಳು. ಶ್ಯಾಮ ಪ್ರಥಮ ವರ್ಷದ ಪದವಿ ತರಗತಿಯಲ್ಲಿದ್ದನು. ಮುರಳಿಯೊಬ್ಬನೇ ಅವನ ಗೆಳೆಯ. ಓದು, ಸಂಗೀತ ಇವೆರಡೂ ಅವನ ಜೀವ. ಕೊಳಲು ಕೈಗೆ ಬಂದರೆ ಬೃಂದಾವನದ ಕೃಷ್ಣನೇ ಸರಿ. ಗಂಭೀರ ಸ್ವಭಾವದ ಹುಡುಗನಾಗಿ ಎಲ್ಲರಿಗೂ ಪರಿಚಿತ. ಆದರೆ ಅವನ ತುಂಟಾಟ ಚೆಲ್ಲಾಟಗಳೆಲ್ಲ ತಿಳಿದವರು ತಂಗಿ ಶ್ರುತಿ, ಗೆಳೆಯ ಮುರಳಿ ಮಾತ್ರ. ತಂದೆ ತಾಯಿಗಳಿಗೆ ಹೆಮ್ಮೆ ಮೂಡಿಸುವ ಸಚ್ಚಾರಿತ್ರದ ಹುಡುಗ ಶ್ಯಾಮ. ನಸುಗಂದು ಬಣ್ಣದ ಧೀರ ನಿಲುವಿನ ತೇಜಪುಂಜ ಕಣ್ಣುಗಳ ಒಡೆಯನ ಹಿಂದೆ ಬಿದ್ದ ಹುಡುಗಿಯರಿಗೆ ಲೆಕ್ಕವಿಲ್ಲ. ಆದರೆ ಅವನ ಮನಸ್ಸು ಬಯಸಿದ ರಾಧೆ ಮಾತ್ರ ಸಂಧ್ಯಾ. ಅಪ್ಪ, ಚಂದ್ರಿಕಾ ಚಿಕ್ಕಿ ಕಾಲ್ ಮಾಡಿದ್ರಲ್ಲ ಅಪ್ಪ, ನಾನು ಅವ್ರ ಜೊತೆ ಹೋದರೆ ನಿಂಗೇನು ಬೇಜಾರಿಲ್ಲ ಅಲ್ವಾ ಅಪ್ಪ? ಅಳುಕುತ್ತಲೇ ಕೇಳಿದಳು ಸಂಧ್ಯಾ. ಛಾಯಾಚಿತ್ರರೊಡನೆ ಶಾಪಿಂಗ್ ಮುಗಿಸಿ ಬಂದ ಸಂಧ್ಯಾಳನ್ನು ಸ್ವಾಗತಿಸಿದ್ದು ಗೀತಾಳ ಉರಿನೋಟ ಹಾಗೂ ತಂದೆಯ ನಿರ್ಲಿಪ್ತತೆ. ತಂದೆಯನ್ನು ನೋಡಿದಾಗ ಸಂಧ್ಯಾಳಿಗೆ ತಾನು ಚಿಕ್ಕಿಯ ಜೊತೆ ಹೋಗುವುದು ತಂದೆಗೂ ಇಷ್ಟವಿಲ್ಲವೇನೋ, ಚಿಕ್ಕಿಗೆ ಬೇಡ ಎಂದು ಹೇಳಲಾಗದೆ ಒಪ್ಪಿದರೇನೋ ಎಂಬ ಅನುಮಾನ ಮೂಡಿತು. ನಂಗ್ಯಾಕೆ ಬೇಜಾರು ಪುಟಿ, ಹೋಗ್ಬಾ, ಖುಷಿಯಾಗಿದ್ದು ಬಾ ಎಂದರು ಚಿದಂಬರ. ಎಲ್ಲಿ ಬೈದು ಬಿಡುವರೋ ಎಂದು ಅಳುಕಿದ್ದ ಸಂಧ್ಯಾ ತಂದೆಯ ಮಾತಿನಿಂದ ಹಗುರಾದಳು. ತನ್ನ ರೂಮಿಗೆ ಹೋಗಿ ಮಲಗಿದ ಸಂಧ್ಯಾಳಿಗೆ ರವಿ ಮಾಮನದ್ದೇ ಕನವರಿಕೆ. ಅಂದು ಬೆಳಿಗ್ಗೆ ವಿಡಿಯೋ ಕಾಲ್ನಲ್ಲಿ ಆಡಿದ ಮಾತುಗಳನ್ನೇ ಮೆಲುಕು ಹಾಕುತ್ತಾ, ಒಂದೊಂದು ಮಾತಿಗೂ ಹೊಸ ಹೊಸ ಅರ್ಥ ಕಲ್ಪಿಸಿಕೊಳ್ಳುತ್ತಾ, ತನ್ನಲ್ಲಿ ತಾನೇ ನಗುತ್ತಾ ನಾಚಿಕೊಳ್ಳುತ್ತಾ ಮಲಗಿದಳು ಸಂಧ್ಯಾ. ರಾಧೆ, ರೀ ರಾಧೆ ಎಂದು ಯಾರೋ ಕೂಗಿದಂತಾಗಲು ಬೆಚ್ಚಿ ಎದ್ದು ಕುಳಿತಳು ಸಂಧ್ಯಾ. ಕಾಲೇಜಿನಲ್ಲಿ ತನ್ನನ್ನು ಕಾಡಿದ ಹುಡುಗ ಅವನು ಎಂಬುದು ನೆನಪಿಗೆ ಬಂದಿತು. ಆ ಹುಡುಗನ ಮುಖ ಕೂಡ ಸರಿಯಾಗಿ ನೋಡಿಲ್ಲದ ತನ್ನ ಕನಸಿನಲ್ಲಿ ಅವನ ಕೂಗೇಕೆ ಬಂತು ಎಂದು ಸೋಜಿಗ ಪಡುತ್ತಾ ಮಲಗಿದಳು ಸಂಧ್ಯಾ. ಯಾರ ಹಂಗೂ ಇಲ್ಲದೆ ದಿನಗಳು ಉರುಳುತ್ತಿದ್ದವು. ಸಂಧ್ಯಾ, ಛಾಯಾ, ಚಿತ್ರ ತಮ್ಮದೇ ಲೋಕದಲ್ಲಿ ತೇಲಾಡುತ್ತಿದ್ದರು. 3 ದಿನ ಹೇಗೆಲ್ಲ ಎಂಜಾಯ್ ಮಾಡಬಹುದೇ ಎಂಬುದೇ ಅವರ ಮೂವರ ಮುಖ್ಯ ಅಜೆಂಡಾ. ಸಂಧ್ಯಾಳಿಗೆ ತಾನು ಯಾವಾಗ ರವಿಮಾಮನನ್ನು ನೋಡುವೆನೋ, ಯಾವಾಗ ಅವರೊಡನೆ ಮಾತನಾಡುವೆನೋ ಎಂಬ ಹಂಬಲ.
ತಮ್ಮ ಲೋಕದಲ್ಲೇ ಮುಳುಗಿದ್ದ ಹುಡುಗಿಯರು ದಿನಾ ತಮ್ಮನ್ನು ಹಿಂಬಾಲಿಸುತ್ತಿರುವ ಶ್ಯಾಮನನ್ನು ಗಮನಿಸಲೇ ಇಲ್ಲ. ಶ್ಯಾಮ ಕೂಡ ಅವರ ಗಮನ ಸೆಳೆಯುವ ಯಾವ ಪ್ರಯತ್ನ ಕೂಡ ಮಾಡದೆ ಕೇವಲ ದೂರದಿಂದಲೇ ಅವರನ್ನು ನೋಡುತ್ತಿದ್ದನು. ಸಂಧ್ಯಾಳಿಗೆ ಅವನು ಹಿಂಬಾಲಿಸುವುದು ತಿಳಿಯದೇ ಹೋದರೂ ರಾಧೆ ಎಂಬ ಅವನ ಹೃದಯದ ಕೂಗು ಮಾತ್ರ ಅವಳನ್ನು ತಟ್ಟುತ್ತಿತ್ತು. ಆಗೆಲ್ಲ ಆ ಕೂಗಿನ ಒಡೆಯನಿಗಾಗಿ ಅವಳಿಗರಿವಿಲ್ಲದೆ ಅವಳ ಕಣ್ಣುಗಳು ಹುಡುಕುತ್ತಿದ್ದವು. ಅಂತೂ ಸಂಧ್ಯಾ ಕಾಯುತ್ತಿದ್ದ ದಿನ ಬಂದೇ ಬಿಟ್ಟಿತು. ಮಾರನೇ ದಿನ ಬೆಳಿಗ್ಗೆ ರವಿಮಾಮನ ಊರಿಗೆ ಹೊರಡುವವರಿದ್ದರು. ಚಂದ್ರಿಕಾರವರು ಗೀತಾ ಚಿದಂಬರ ಅವರನ್ನು ಕೂಡ ಗೃಹ ಪ್ರವೇಶಕ್ಕೆ ಆಹ್ವಾನಿಸಿದ್ದರು. ಆಗ ಗೀತಾ, ಸುಮ್ಮನೆ ಬಾಯಿ ಮಾತಿಗೆ ಅಂತ ಕರಿತಾ ಇದ್ದೀರಾ ಬಿಡಿ, ನಿಮಗೆ ಬೇಕಾದ ಸಂಧ್ಯಾ ನಿಮ್ಮ ಜೊತೆನೇ ಬರ್ತಾ ಇದ್ದಾಳಲ್ಲ, ನಾವು 3 ದಿನ ಇರಲ್ಲ, ಹೈದರಾಬಾದಿಗೆ ಟ್ರಿಪ್ ಹೋಗ್ತಾ ಇದ್ದೀವಿ ಎಂದು ಕೊಂಕಾಡಿಯೇ ಕಳಿಸಿದ್ದು. ಹೊರಡುವ ಹಿಂದಿನ ದಿನ ಚಿದಂಬರ ಅವರು ಸಂಧ್ಯಾಳನ್ನು ಕರೆದು, ಸಂಧ್ಯಾ ಪುಟ್ಟಿ, ಈ ದುಡ್ಡು ತಗೋ, ಅಲ್ಲಿ ಏನಕ್ಕಾದರೂ ಬೇಕಾಗುತ್ತೆ, ಹುಷಾರಾಗಿರು, ಚಂದ್ರಿಕಾ ಚಿಕ್ಕಿ ಹೇಗೆ ಹೇಳ್ತಾರೋ ಹಾಗೇ ಕೇಳ್ಕೊಂಡಿರು, ಒಬ್ಬೊಬ್ಬಳೇ ಎಲ್ಲೂ ಹೋಗಬೇಡ ಎಂದು ಬುದ್ಧಿವಾದ ಹೇಳಿದರು. ಹ್ಞೂಪ್ಪ ಎಂದು ಅವರು ಹೇಳಿದ್ದಕ್ಕೆಲ್ಲ ತಲೆಯಾಡಿಸಿದಳು ಸಂಧ್ಯಾ. ಯಾಕೋ ಸಂಧ್ಯಾಳನ್ನು ಕಳಿಸುವಾಗ ಚಿದಂಬರ ಅವರ ಕಣ್ಣು ತುಂಬಿ ಬಂದಿತು. ಹೃದಯ ಹಿಂಡಿದಂಥ ನೋವಾಯಿತು. ಮೊದಲ ಬಾರಿ ಒಬ್ಬಳನ್ನೇ ಅಷ್ಟು ದೂರ ಕಳಿಸುತ್ತಿರುವುದಕ್ಕೆ ಎಂದು ಸಮಾಧಾನ ಮಾಡಿಕೊಂಡರು ಚಿದಂಬರ. ತನ್ನ ಮನದ ಇನಿಯನನ್ನು ನೋಡುವ ಆಸೆಯಿಂದ ಸಂಧ್ಯಾಳ ಹೃದಯ ಹಕ್ಕಿಯಂತೆ ಹಾರುತ್ತಿತ್ತು. ರವಿಮಾಮ, ನಿಮ್ಮ ಪುಟ್ಟ ಹೆಂಡತಿ ನಿಮ್ಮ ಹತ್ರ ಬರ್ತಾ ಇದ್ದಾಳೆ ಎಂದು ತನ್ನಲ್ಲಿ ತಾನೇ ಹೇಳಿಕೊಂಡು ನಾಚಿಕೊಂಡಳು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟ ಆಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಕಥೆಯನ್ನು ಶೇರ್ ಮಾಡಿ. Thank you.